ಎಷ್ಟೋ ಸತಿ ನಾವು ಒಂದು ರಿಲೇಷನ್ಶಿಪ್ಪನ್ನು ಫೋರ್ಸ್ ಮಾಡ್ತೀವಿ. ಯಾರಿಗೂ ನಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇರಲ್ಲ, ಕನೆಕ್ಷನ್ ಇರಲ್ಲ, ಆದರೂ ನಾವು ಅವ್ರ ಹಿಂದೆ ಪರ್ಸುಯೇಟ್ ಮಾಡ್ತಾ ಹೋಗ್ತೀವಿ. ಕೆಲವು ಸಂಬಂಧಗಳನ್ನು ಫೋರ್ಸ್ ಮಾಡ್ತಾ ಹೋಗ್ತೀವಿ. ಪ್ಲೀಸ್ ನನ್ನ ಕಾಲ್ ಎತ್ತು, ನನ್ನ ಫೋನ್ ಮಾಡು. ಕೆಲವ್ರು ಹೇಳಿರ್ತಾರೆ ಅವ್ರಿಗೆ ನಮ್ಮ ಕಂಡ್ರೆ ಇಷ್ಟ ಇರಲ್ಲ, ಒಂದು ಒಳ್ಳೆ ಫ್ರೆಂಡ್ ಆಗಿರೋಣ ಅಂತ ಹೇಳಿರ್ತಾರೆ. ಆದರೂ ಆ ಫ್ರೆಂಡ್ಶಿಪ್ ಯಾವಾಗಲೂ love ಆಗತ್ತೆ ಅಂತ ಅಂದ್ಕೊಂಡಿರ್ತೀವಿ. ಅಥವಾ ಕೆಲವು ಸತಿ ನಾವು ಅಂದ್ಕೊಳ್ತೀವಿ, ಓ ಇವತ್ತು ಚೇಂಜ್ ಆಗ್ಬೋದು, ಮುಂದೆ ಅವ್ರಿಗೆ ನನ್ನ ಮೇಲೆ ಫೀಲಿಂಗ್ ಚೇಂಜ್ ಆಗ್ಬೋದು, ನನ್ನ ಬೆಲೆ ಗೊತ್ತಾಗ್ಬೋದು, ಮೂವಿಯಲ್ಲಿ ತೋರಿಸೋ ಹಾಗೆ ಅವ್ರಿಗೆ ಒಂದಲ್ಲ ಒಂದಿನ ನನ್ನ ಪ್ರೀತಿ ಅರಿವಾಗಿ ನನ್ನ ಹತ್ರ ಓಡ್ ಬರ್ಬೋದು ಅಂತ ಹೇಳಿದ್ರೆ, ಸೊ ಅದು ಯಾವತ್ತೂ ನಿಜ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಯಾವಾಗ ನಮಗೆ ಕೆಲವೊಂದು ಸತಿ ಯಾರೋ ಹೇಳ್ತಾರೆ ನನಗೆ ಕಮಿಟ್ಮೆಂಟ್ ಇಶ್ಯೂಸ್ ಇದೆ, ನನಗೆ ಕಮಿಟ್ಮೆಂಟ್ ಅಂದರೆ ಭಯ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರನ್ನ ನಂಬಿ. ಅಥವಾ ಯಾರೋ ಹೇಳ್ತಾರೆ ನಾನು ನಿನ್ನ ಆ ದೃಷ್ಟಿಯಲ್ಲಿ ನೋಡಿಲ್ಲ, ನಾನು ನಿನ್ನ ಫ್ರೆಂಡಾಗಿ ನೋಡಿದ್ದೀನಿ ಅಂತ ಹೇಳಿದ್ರೆ ದಯವಿಟ್ಟು ಅವರನ್ನು ನಂಬಿ. ಯಾವಾಗ ನಾವು ಒಂದು ರಿಲೇಷನ್ಶಿಪ್ಪನ್ನು ಫೋರ್ಸ್ಫುಲ್ ಆಗಿ ನನಗೆ love ಬೇಕು, ನನ್ನನ್ನು ಅಕ್ಸೆಪ್ಟ್ ಮಾಡು, ನನ್ನ ಪ್ರೀತಿ ಮಾಡು, ಅಥವಾ ನಾವು ಯಾವಾಗ ಚೇಸ್ ಮಾಡ್ತಾ ಹೋಗ್ತೀವಿ, ಖಂಡಿತವಾಗ್ಲೂ ಅಲ್ಲಿ ಪ್ರೀತಿ ಇರಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮಗೆ ಪ್ರೀತಿ ಬೇಕಾ respect ಬೇಕಾ ಅಂತ ಕೇಳಿದರೆ ನಾನು ರೆಸ್ಪೆಕ್ಟನ್ನು ಚೂಸ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಯಾವ ವ್ಯಕ್ತಿಗೆ ನನ್ನ ಮೇಲೆ ಗೌರವ ಇರುತ್ತೋ ಮೊದಲನೇದಾಗಿ ಆ ವ್ಯಕ್ತಿ ನನಗೆ ಮೋಸ ಮಾಡಲ್ಲ. ಮೊದಲು ನೆಕ್ಸ್ಟು ಆ ವ್ಯಕ್ತಿಗೆ ನಾನು ಯಾವಾಗ ಫೋನ್ ಮಾಡಿದ್ರು ತಕ್ಷಣ ನನ್ನ ಕಾಲ್ ರೆಸ್ಪೆಕ್ಟಿಂದ ಎತ್ತುತ್ತಾರೆ, ಅಥವಾ ನನಗೆ ಯಾವುದೇ ರೀತಿ ಹರ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ಸೊ respect ಎಲ್ಲಿರುತ್ತೋ ಅಲ್ಲಿ ಪ್ರೀತಿ ಇರುತ್ತೆ. ಸೊ ರೆಸ್ಪೆಕ್ಟಿಗೆ ಮೊದಲನೇ ಸ್ಥಾನ, ಪ್ರೀತಿಗೆ ಎರಡನೇ ಸ್ಥಾನ. ಯಾವಾಗಲೂ ಅಷ್ಟೇ, ನಾವು ಯಾವಾಗ ಒಬ್ಬರನ್ನ ಪ್ಲೀಸ್ ನನ್ನ ಪ್ರೀತಿ ಮಾಡು, ನನ್ನ ಟೈಮ್ ಕೊಡು, ನನ್ನನ್ನು ಗೌರವ ಕೊಡಿಸು, ನನ್ನ ಬೆಲೆ ನಿಂಗೆ ಯಾಕೆ ಅರ್ಥ ಆಗ್ತಾಯಿಲ್ಲ, ನನ್ನ ಪ್ರೀತಿ ಯಾಕೆ ಅರ್ಥ ಆಗ್ತಾಯಿಲ್ಲ, ಹೀಗೆ ನಾವು ಯಾವಾಗ ಅಂಗ್ಲಾಚಿ ಬೇಡ್ತಿರೋ ನಾವು ಅವ್ರ ಮುಂದೆ ತುಂಬಾ ಸಣ್ಣ ವ್ಯಕ್ತಿ ಆಗ್ತಾ ಹೋಗ್ತೀವಿ. ಆಗ ಪ್ರೀತಿ ಸಿಗಲ್ಲ. ಕೆಲವು ಸತಿ ಈಗ ಹೊಸ ರಿಲೇಷನ್ಶಿಪ್ಪಲ್ಲಿ ಏನಾಗಿದೆಪ್ಪ ಅಂತ ಹೇಳಿದ್ರೆ, ನಾನು ಒಂದ್ಸತಿ ನೋ ಕಾಂಟ್ಯಾಕ್ಟ್ ರೂಲ್ ಅಂತ ಹೇಳಿದೆ, ಅದನ್ನು ಭಾಳಷ್ಟು ಜನ ತಪ್ಪಾಗಿ ತಿಳ್ಕೊತಿದ್ದಾರೆ. ಈಗ ಎಷ್ಟೋ ಜನ ರಿಲೇಷನ್ಶಿಪ್ಪಲ್ಲಿ ಹೇಳ್ತಾರೆ ಸ್ವಲ್ಪ ದಿನ ಗ್ಯಾಪ್ ಕೊಟ್ಬಿಡೋಣ, ಮಾತಾಡೋದು ಬೇಡ, ಬಿಟ್ಬಿಡೋಣ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನಿಮ್ಮ ಸೆಲ್ಫ್ ರೆಸ್ಪೆಕ್ಟನ್ನು ಇಟ್ಕೊಂಡು ಬ್ರೇಕಪ್ ಅಂತ ಕನ್ಸಿಡರ್ ಮಾಡಿ ರಿಲೇಷನ್ಶಿಪ್ಪಿಂದ ಆಚೆ ಬನ್ನಿ. ಯಾಕೆ ಅಂತ ಹೇಳಿದ್ರೆ ಕಾಯೋದು ಒಬ್ಬ ಮನುಷ್ಯನನ್ನು ಕುಗ್ಗಿಸ್ತಾ ಹೋಗುತ್ತೆ ಅಲ್ವಾ? ನಿಮ್ಗೆ ಇಷ್ಟನಾ ಟ್ರೈನ್ಗಾಗಿ ಕಾಯೋದು, ಬಸ್ಗಾಗಿ ಕಾಯೋದು, ಫ್ಲೈಟ್ಗಾಗಿ ಕಾಯೋದು, ಯಾರಿಗಾದ್ರೂ ಕಾಯಬೇಕು ಅಂತ ಹೇಳಿದ್ರೆ ನಮ್ಮ ಆರಾವನ್ನೇ ಶ್ರಿಂಕ್ ಮಾಡ್ತಾ ಹೋಗುತ್ತೆ. ಆರಾ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ, ನಮ್ಮಲ್ಲೇ ಪ್ರತಿಯೊಬ್ಬರಿಗೂ ಒಂದೊಂದು ಎನರ್ಜಿ ಫೀಲ್ಡ್ ಇರುತ್ತೆ. ಆ ಎನರ್ಜಿ ಫೀಲ್ಡ್ ಶ್ರಿಂಕ್ ಆಗ್ತಾ ಬರುತ್ತೆ. ಯಾರಿಗೂ ಕಾಯೋದಂದ್ರೆ ಇಷ್ಟ ಇಲ್ಲ. ಅಂಥದ್ರಲ್ಲಿ ನೀವು ಯಾವುದೋ ಒಂದು ವ್ಯಕ್ತಿಯ ಫೋನಿಗಾಗಿ, ಮೆಸೇಜಿಗಾಗಿ, ಕಾಲಿಗಾಗಿ, ಮೀಟ್ ಮಾಡೋದಕ್ಕಾಗಿ ಕಾಯ್ತಾ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಬೆಲೆ ಏನಾಯಿತು, ನಿಮ್ಮ respect ಏನಾಯಿತು, ನಿಮ್ಮ ಗೌರವ ಏನಾಯಿತು? ನಿಮಗಾಗಿ ಎಷ್ಟು ಜನ ಕಾಯ್ತಾ ಇರ್ತಾರೆ ಅಲ್ವಾ? ಅದನ್ನು ಕಡೆಗಣಿಸಿ ಯಾರಿಗೋ ಒಂದು ವ್ಯಕ್ತಿಗಾಗಿ, ಆ ಬರುವಿಕೆಗಾಗಿ, ಆ ಮೆಸೇಜಿಗಾಗಿ, ಆ ಫೋನಿಗಾಗಿ ಕಾಯ್ತಾ ಹೋದರೆ ನಿಮ್ಮ ಆರಾ ಶ್ರಿಂಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸೆಲ್ಫ್ ರೆಸ್ಪೆಕ್ಟನ್ನು ಮೇಲಿಟ್ಕೊಂಡು ಇನ್ನೂ ಅದ್ಭುತವಾದ ಒಂದು ರಿಲೇಷನ್ಶಿಪ್ಪನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು. ನೋಡ್ರಿ, ಈ ಮೂವಿಯಲ್ಲಿ ಮಾತ್ರ ಇದೆಲ್ಲ ನಡೆಯೋದು. ಏನು ಪ್ರೀತಿಗಾಗಿ ಹೋಗೋದು, ಚಡ್ಪಡಿಸೋದು, ಜಗಳ ಮಾಡೋದು, ಅಬ್ಯೂಸಿವು. ನೀವು ಹಳೆ ಕಾಲದ ಮೂವಿಯನ್ನು ನೋಡ್ತಾ ಹೋಗಿ, ಆ ಪ್ರೀತಿಗೂ ಈಗಿನ ಕಾಲದ ಪ್ರೀತಿಗೂ ಎಷ್ಟು ವ್ಯತ್ಯಾಸ ಇದೆ. ನಾನು ಓಲ್ಡ್ ಸ್ಕೂಲ್ ಅಂತ ಅನ್ಕೋಬೇಡಿ, ಬಟ್ ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅಲ್ಲಿ ಒಂದು ಹೀರೋ ಯಾವತ್ತಾದರೂ ನೋಡಿದ್ದೀರಾ ಅಣ್ಣವ್ರ ಮೂವಿಯಲ್ಲಿ ಒಂದು ಹೆಣ್ಮಗುಗೆ ಕೆಟ್ಟದಾಗಿ ಬೈಯೋದಾಗಿರ್ಬೋದು, ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡೋದಾಗಿರ್ಬೋದು. ಈಗ ನೀವು ನೋಡ್ತಾ ಇದ್ದೀರಾ ಆ ರೆಡ್ಡಿ ಈ ರೆಡ್ಡಿ ಅಂತ ಮೂವಿಗಳನ್ನು. ಆದರೆ ಯಾವತ್ತಾದರೂ ಒಂದು ಹೆಣ್ಣನ್ನು ಕೆಟ್ಟದಾಗ ಅಬ್ಯೂಸ್ ಮಾಡೋದಾಗಿರ್ಬೋದು, ಕೆಟ್ಟ ಮಾತಲ್ಲಿ ಮಾತಾಡೋದಾಗಿದ್ದು, ಇದೆಲ್ಲವನ್ನು ತೋರಿಸ್ತಾ ಇದ್ರಾ? ಇಲ್ಲ. ಹಾಗಾಗಿ ಆಗಿನ ಕಾಲದ ಪ್ರೀತಿ ಸಂದೇಶಗಳು ಬೇರೆ ರೀತಿ ಇರ್ತಾ ಇತ್ತು. ಒಂದು ಹೀರೋ ಒಂದು ಹೀರೋಯಿನ್ನ ಮುಟ್ಟಲಿಕ್ಕೆ ತುಂಬಾ ಟೈಮ್ ತಗೋತಿದ್ದ, ಅಥವಾ ಒಂದು ತುಂಬಾ ಸೂಕ್ಷ್ಮವಾಗಿ ಅವರ ಭಾವನೆಗಳನ್ನು ವ್ಯಕ್ತಪಡಿಸ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳನ್ನು ಒಂದು ಸಬ್ಜೆಕ್ಟ್ ಆಗಿ ನೋಡ್ತಾ ಇದ್ದಾರೆ, ಒಂದು ಆಬ್ಜೆಕ್ಟ್ ಆಗಿ ಅವರನ್ನು ತೋರಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾವು ಏನನ್ನ ನೋಡ್ತೀವಿ, ಕೇಳ್ತೀವಿ, ಅದನ್ನು ನಾವು ಆಗ್ತಾ ಹೋಗ್ತೀವಿ. ಹಾಗಾಗಿ ಈಗ ತೋರಿಸೋ ಮೂವಿಲಿ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಹೋಗಿ ಪ್ರೀತಿಯನ್ನ ಹಿಡಿಯಕ್ಕೆ ಹೋಗೋದು, ಪ್ರೀತಿಗಾಗಿ ಬೇಲಾಡೋದು, ಕೈ ಕುಯ್ಕೊಳ್ಳೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಇದೆಲ್ಲವೂ ಸ್ಟುಪಿಡಿಟಿ. ಯಾಕಂತ ಹೇಳಿದ್ರೆ ಪ್ರೀತಿ ಅನ್ನೋದು beautiful feeling. The spectrum of ಫೀಲಿಂಗ್ಸಲ್ಲಿ highest spectrum ಇರೋದು ಪ್ರೀತಿಗಾಗಿ. ಪ್ರೀತಿ is a beautiful, love is a beautiful energy. ಆದರೆ ನಾವು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಬೇಡ್ತಾ ಹೋಗ್ತೀವಿ. ಆ ಪ್ರೀತಿ ಅನ್ನೋ ಅಂಶ ಎಲ್ಲಿದೆಯಪ್ಪ ಅಂತ ಹೇಳಿದರೆ, ಅದಕ್ಕಾಗಿ ನಿಮ್ಮನ್ನು ನೀವು ಗೌರವಿಸ್ಕೊತಾ ಹೋಗಿ, ನಿಮ್ಮನ್ನು ನಿಮ್ಮ ಬೆಲೆಯನ್ನು ನೀವು ತಿಳ್ಕೊತಾ ಹೋಗಿ. ಪ್ರೀತಿ ಅನ್ನೋದು ಕೊಡೋ ವಸ್ತು ಹೊರತು ಬೇಡೋ ವಸ್ತು ಅಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.